Hi guys, welcome back to my YouTube channel. ಈ ಬ್ಲಾಗ್ ಏನಪ್ಪ ಅಂತಂದರೆ, ನಮ್ಮ ಅತ್ತೆದು ಸೀಮಂತ ಇದೆ. ಸೊ ಹಂಗಾಗಿ ನಾವೆಲ್ಲ ಊರಿಗೆ ಬಂದಿದ್ದೀವಿ. ನಾಳೆ ಸೀಮಂತ ಇರುತ್ತೆ ಗೈಸ್. ಎಲ್ಲ ಕ್ಯಾಪ್ಚರ್ ಮಾಡ್ತೀನಿ, ಮಿಸ್ ಮಾಡದೆ ಎಲ್ಲರೂ ನೋಡಿ ಗೈಸ್. ಯಾರೇ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ.
ಕೆಲಸ ಮಾಡೋಣ ಈಗ. ಸಟ್ಟಿನಲ್ಲಿ ಹಾಕೋ, ಫಂಕ್ಷನ್ ಮುಗಿಗಂಟ ಆಮೇಲೆ ಸೆಟ್ಟರ್.
ಆಯ್ ಮಾಡಿ.
Hi hi.
ಏ ಬಾ, ನಾನು ಫಸ್ಟ್ ಹೇಳ್ತೀನಿ. ಗೈಸ್, ಇವ್ರು ನಮ್ಮ ಹೇಳ್ತಾರೆ. ಅಪ್ಪ, ಆಯ್ ಮಾಡು. ಆಯ್ ಏನು ಹಿಂಗೆ ಆಯ್ ಮಾಡ್ತಾರೆ ಗೈಸ್.
ನಾಳೆ ಸೀಮಂತ ನಡೀತಾ ಇದೆ. ನೀವು ಸೊಸೆದು ಏನ್ ಅನ್ಸ್ತದೆ?
ಖುಷಿ ಆಯ್ತಾಯ್ತಾ? ಹಾ, ಖುಷಿ ಆಯ್ತೈತೆ, ಖುಷಿ ಆಯ್ತಾ ಅಲ್ವಾ? ಖುಷಿ.
ಗಂಡ್ ಪಾಪು ಬೇಕಾ, ಹೆಣ್ ಪಾಪು ಬೇಕಾ? ನಿಂಗೆ ಮೊಮ್ಮಗ ಬೇಕಾ, ಮೊಮ್ಮಗಳು ಬೇಕಾ ಹೇಳು. ಮೊಮ್ಮಗಳು.
ಮೊಮ್ಮಗಳು ಬೇಕಂತೆ ಅಕ್ಕ. ನಮ್ಮ ಅತ್ತೆದು ಗೈಸ್. ಯಾಕಕ್ಕ ನಿಂಗೆ? ಥೂ, ಅಕ್ಕ ಅಕ್ಕ, ನಿಮ್ಗೆ ಯಾವ ಪಾಪ ಬೇಕು?
ಯಾವ್ದಾರು ಒಂದು ಸರಿ ಕಣೋ.
ಒಳ್ಳೇದಾದ್ರೆ ಸಾಕಲ್ವಾ?
ಒಳ್ಳೇದಾದ್ರೆ ಸಾಕು.
ಕರೆಂಟ್ ಹೊಂಟೋಯ್ತು.
ಪುಟ, ಆಯ್ ಮಾಡು. ಹ್ಞೂ. ಹಾ? ಓ, ಇರ್ಬೇಕಮ್ಮ, ಕೇಳು ಒಳಗಡೆ.
ನೈಟು ಊಟ ಮಾಡೋಕ್ಕೆ ಗೈಸ್ ಅಡುಗೆ ಮಾಡ್ತಾ ಇದ್ದಾರೆ. ನಮ್ಮ ನಮ್ಮ ಮನೆಯವರೇ ಇರೋದು ನೈಟು.
ಹಿಂಗ.
ಆಯ್ ಮಾಡು ಹಿಂಗೆ.
ಗಂಡು ಪಾಪು ಬೇಡ, ಹೆಣ್ಣು ಹೆಣ್ಣು.
ಯಾಕೆ?
ಸಾಕಾಗಲ್ಲ.
ಅದೇ ಇಬ್ರು ಜೊತೆ ಆಡಿ ಆಡಿ ಅಲ್ವಾ?
ಮೂರು ಅದೊಂದು ಪಿಳ್ಳೆ ಸೇರ್ಕೊಡೋದೀಗ.
ಸುಬ್ಬು ಸುಬ್ಬುನಾ?
ಏ ಸುಧಾನತ್ತೆ.
ಕೇಳಿದ್ವು ಅಪ್ಪನು, ಅಪ್ಪ ಏನಂತ, ನಂಗೂ ಹೆಣ್ ಪಾಪನೇ ಬೇಕು ಅಂತ ಅವ್ರಿಗೂ.
ಅವನಿಗೂ ಸಾಕಾಗ್ಬಿಡೋದು ಅಪ್ಪಂಗೆ ಆಡಿ ಆಡಿ ಆಡಿ.
ಅದಕ್ಕೆ ಅಲ್ವಪ್ಪ?
ಹೆಣ್ಣಿದ್ರೆ ನಮ್ಮ ತಾತನ ಕಾಲ.
ಅಯ್ಯೋ ಮಡ್ಕನ ಬಂದ್ರೆ
ಏನಪ್ಪ? ಯಾಕೇನು ಇಲ್ಲ, ಮಾತಾಡಲ್ವಾ?
ತೂದಿಟ್ಬಿಡ್ತಾನೆ, ಮನ್ಸ್ ಕೊಡ್ದಿಲ್ಲ ಒಯ್ ನಂಗೆ.
ಪುಟ ಏನು?
ಇಲ್ಲಿ ಮನೆ ಅಲ್ಲಿ ಹೋಯ್ತಾನೆ, ಇಲ್ಲಿ ಬಂದು ಇಲ್ಲಿ ಹೋಯ್ತಾನೆ.
ಬಾಯ್ ಹಿಂಗೆ ಇಟ್ಕೊಂಡು ಹಾಯ್
ಸರಿ ಸರಿ ಮನ್ಸು.
ಏನ್ ಮಾಡ್ದು?
ಇದು ಧನ, ಇದು ದನ.
ಊಟ ಮಾಡಕ್ಕೆ ಹೋಯ್ತಾ ಇದ್ದೀವಿ ಎಲ್ಲರೂ ಇವಾಗ.
ಅವ್ವ, ಅವ್ವ, ಅವ್ವ.
Hi guys.
ವಿನೋಕ ಫುಲ್ ಕವರ್ ಆಗ್ಬಿಟ್ಟದ.
ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ತಾ ಇದ್ದೀವಿ.
ರಾಜಪ್ಪ ತಾಬ ಇಲ್ಲೊಂದು ಲೋಟ ಮಜ್ಜಿಗೆ.
ಜೀವನದಲ್ಲಿ ಒಳ್ಳೆ ಕೆಲಸ ಮಾಡ್ಕೊಂಡು ಏನಂದು ಕೇಳಿಸ್ತಾ? ಜೀವನದಲ್ಲಿ ಒಳ್ಳೆ ಕೆಲಸ ಮಾಡ್ತಾವನೆ ಅಂತ.
ಸಾಕು.
ಬಾಕಾಸುರ.
ಯಾವ ಬಿರಿಯಾನಿ ಹೇಳು? ಯಾವ ಬಿರಿಯಾನಿ ನಾಳೆ ಬೆಳಿಗ್ಗೆ ನಾಷ್ಟಕ್ಕೆ?
ಮೊಸರು ಬಿರಿಯಾನಿ ಇಲ್ಲ.
ಮಶ್ರೂಮ್ ಬಿರಿಯಾನಿ.
ಅಣಬೆ ಬಿರಿಯಾನಿ ಸರಿಯಾ?
ನೋಡಿ, ಅದಕ್ಕೆ ಮೈದ್ನ ಮಾತಾಡ್ ಕಷ್ಟ ಸುಖ ಮಾತಾಡ್ತವ್ರೆ. ಅಪ್ಪ ಆಯ್ ಮಾಡಪ್ಪ. ಅಪ್ಪ ಆಯ್ ಮಾಡಪ್ಪ, ಹಾಕಲಿ ಹಿಂಗನ್ನು ಆಯ್ ಅಂತ. ಅಪ್ಪ ಏ ಹಿಂಗ.
ಇವ್ರಂತೂ ಯಾವಾಗಲೂ ಸೆಲ್ಫಿ ಬರೀ ನೋಡಿ.
ಅಲ್ಲಿ.
ಅವ್ವ ಇಲ್ಲಿ ನೋಡವ್ವ ಅಂತ ನೋಡ ಇವ್ರಪ್ಪ.
ಅಪ್ಪ ಹೇಳಪ್ಪ ಬೇಗ. ಅಪ್ಪ ಅಪ್ಪ ಹೇಳು ಅಲ್ಲಿ. ಇಲ್ಲ ಪಿಂಕಿ ಹೊಟ್ಟೆ ಹೋಯ್ತು. ಅವ್ವ ಅವ್ವ ಅವ್ವ, ನಿಂಗೆ ಹೆಣ್ ಪಾಪು ಬೇಕಾ ಗಂಡು ಪಾಪು ಬೇಕಾ ಅಂತ ಕೇಳ್ತು. ಹಾ, ಎರಡುವೆ ಎರಡು ಬೇಕಂತ ಇದೆ. ಒಂದೇಳಿ ಅವ್ವ, ಹೇಳವ ಒಂದ.
ಎಲ್ಲರೂ ಅದೇ ಕೇಳೋದು.
ಈಗ ಹೆಣ್ ಪಾಪು ಇಷ್ಟನೇ ಗಂಡು ಪಾಪು ಇಷ್ಟನೇ ಹೇಳು ಬೇಗ.
ಎಲ್ಲಾರು ಹೆಣ್ ಪಾಪನೇ.
ನಾವು ಅಲ್ಲಿ ಇರ್ತೀವಿ. ಸೂಟ್ ಆಗಿಲ್ವಾ ಬಿಡ್ತಾ ಇರ್ಬೇಕು, ಮುಂದೆ ಹೋಗ್ತಾ ಇರ್ಬೇಕು. ಈ ಕಡೆ ಬಹಳ ಕಮ್ಮಿ.
ನಾಳೆ ಅಡುಗೆ ಮಾಡೋಕ್ಕೆ ಎಲ್ಲ ರೆಡಿ ಮಾಡಿಕೊಡ್ತವ್ರೆ ಭಟ್ರಿಗೆ.
ಇಲ್ಲ, ಯಾರು ಏನೋ ಅಭಿಪ್ರಾಯಗಳ ಮೇಲೆ ಅವರು ನಿಲ್ಲಿಲ್ಲ, ಅವರು ನಿಲ್ಲಿಲ್ಲ.
ನಿಂಗೆ ಹೆಣ್ ಪಾಪು ಬೇಕಾ ಗಂಡು ಪಾಪು ಬೇಕಾ? ಎಲ್ಲರೂ ಹೆಣ್ ಪಾಪುನೇ ಕೇಳ್ತಾ ಇದೀರಿಲ್ಲ. ಅತ್ತೆ ಹೆಣ್ ಪಾಪು ಬೇಕಂತ, ಹೆಣ್ ಪಾಪು ಬೇಕಂತ.
ಎಲ್ಲರೂ ಅದೇ ಕೇಳೋರು.
ಏನ್ ತಪ್ಪಾಯ್ತು ಅಂತ ಒಪ್ಕೊಂಡ್ರು ಕಾವ್ಯ ಅವರೇ?
ಎಲ್ಲರೂ ಬಿಗ್ ಬಾಸ್ ನೋಡಿದ್ರೆ ಬಿಸಿ ಆಗ್ಬಿಟ್ಟವ್ರೆ ಗೈಸ್.
ಓಕೆ.
10:45 ಆಗೈತೆ ಗೈಸ್. ಇವಾಗ ಟೀ ಕಾಯಿಸ್ಕೊಬಂದವ್ರೆ.
ಟಾಸ್ಕಲ್ಲಿನೂ ನೀವು ಹೊರಗಡೆ ಇದ್ರಿ ಇರ್ಬೇಕಲ್ಲ.
ಸರ್, ಇಲ್ಲಿ ನನಗೆ ತಪ್ಪಾಯ್ತು. ಇವರ ರಾಶಿಕಾ ಮತ್ತೆ ಜಾನ್ವಿ ಅಕ್ಕನ ವಿಷಯದಲ್ಲಿ
ಹೆಂಗೈತೆ? ಹೆಂಗೈತೆ?
ಆಯ್ತು ಅಂತ ಫಸ್ಟ್ ನಾನು ಜಾನ್ವಿ ಅಕ್ಕನ ಹೆಸರು
ಹೆಂಗೈತೆ?
ಏನ್ ತಪ್ಪಾಯ್ತು ನನಗೆ ಗೊತ್ತ್ರಿ? ನಾನ್ ಕೇಳ್ತಾ ಇರೋದು ತಪ್ಪ.
ನಾವಿವಾಗ ನಮ್ಮ ಹಳೆ ಮನೆಗೆ ಹೋಗ್ತಾ ಇದ್ದೀವಿ. ಟೈಮ್ 11 ಗಂಟೆ ಆಗೈತೆ ಗೈಸ್. ನಡ್ಕೊಂಡು ಹೋಗ್ತಾ ಇದ್ದೀವಿ. ನಾನು ಸಿಂಪಲ್ಲಾಗಿ ದೇವ್ರ ಪೂಜೆ ಮಾಡಿದ್ದೀನಿ ಗೈಸ್ ನಮ್ಮ ಅತ್ತೆ ಮನೇಲಿ. ಅವರೆಲ್ಲ ಬ್ಯುಸಿ ಇದ್ರು ಅಂತ. ತಟ್ಟೆ ತುಂಬಕ್ಕೆ ಎಲ್ಲ ರೆಡಿ ಮಾಡ್ಕೋತಾವ್ರೆ.
ವಿಡಿಯೋ ಮಾಡ್ತಾವ್ರೆ, ರೆಡಿ ಮಾಡ್ತಾವ್ರೆ ಅಂತ ಯೂಟ್ಯೂಬ್ಗೆ.
ಭುವನ ಲಕ್ಷ್ಮವಂಗ್ ರೆಡಿ ಮಾಡ್ತಾವಳೆ. ನಾನು ಸಿಂಪಲ್ಲಾಗಿ ಅತ್ತೆಗೆ ರೆಡಿ ಮಾಡ್ತಾ ಇದ್ದೀನಿ. ಆಮೇಲೆ ತೋರಿಸ್ತೀನಿ ಹೇಗೆ ರೆಡಿ ಮಾಡಿದ್ದೀನಿ ಅಂತ ಗೈಸ್. ಮಮ್ಮಿ, ನಮ್ಮ ಕಾಲೇಜ್ ರಜೆ ಇಲ್ಲ ಗೈಸ್. ನನಗಂತೂ ಇವತ್ತು ಸಾಕು ಮಾಡ್ಬಿಡ್ತವ್ರೆ ಎಲ್ಲರೂ. ಎಲ್ಲ ರೆಡಿ ಆಯ್ತವ್ರೆ, ನಾನು ರೆಡಿ ಆಯ್ತಿಲ್ಲ.
ನೀನು ಲಾಸ್ಟಲ್ಲಿ ಆಗು.
ನಾವು ರೆಡಿ ಯಾರು ನಂಗೆ ಗೊತ್ತಿಲ್ಲ. ಎಷ್ಟು ಹೊಟ್ಟೆ ಉರ್ಸ್ತಾರೆ ಎಲ್ಲ ಗೊತ್ತಾ?
ಗೈಸ್, ಇವಳು ಲಿಪ್ಸ್ಟಿಕ್ ರಾಣಿ ನೋಡಿ ಹೆಂಗ್ ಮೆತ್ಕೊಂಡವಳೆ.
ಗೈಸ್, ಇವತ್ತು ನಮ್ಮ ಅತ್ತೆ ಸೀಮಂತ. ಆಲ್ರೆಡಿ ನಿಮಗೆಲ್ಲ ಗೊತ್ತಿರುತ್ತೆ ವ್ಲಾಗಲ್ಲೆಲ್ಲ ಹೋಗಿ ರೆಡಿ ಮಾಡಿರೋದು ಎಲ್ಲದು. ಸೊ ಹಂಗಾಗಿ ನಾನು ಈ ಥರ ರೆಡಿ ಆಗಿದ್ದೀನಿ. ಹೇಗೆ ಕಾಣ್ತಿದ್ದೀನಿ ಗೈಸ್, ಕಮೆಂಟ್ ಮಾಡಿ. ಹಾಗೆ ಒಂದು ಬೇಜಾರು ಏನಂದರೆ ನನಗೆ ಅಲ್ಲಿ ಕಾಣಿಸಿದ ಫೋಟೋದಲ್ಲಿ ನೋಡಿರ್ಬೋದು ನೀವು. ವಾ, ಅವರು ನಮ್ಮ ಅತ್ತೆ ಗೈಸ್ ತೀರೋಗ್ಬಿಟ್ಟಿದ್ದಾರೆ. ಅವರಿಲ್ಲ ಮಿಸ್ಸಿಂಗ್ ನಂಗೆ ಫುಲ್ಲು. ನಿನ್ನೆಯಿಂದ ಅದೇ ಮಿಸ್ ಮಾಡ್ಕೊಂಡಿದ್ದೀನಿ. ತುಂಬಾ ನೆನ್ಪು ಮಾಡ್ಕೊತಿದ್ದೀನಿ, ಇರಬೇಕಿತ್ತು, ಚೆನ್ನಾಗಿರ್ತಿತ್ತು ಅಂತ. ಸೊ ಅಷ್ಟೇ ಗೈಸ್.
ನಾನು ಕಾಣಬೇಕು ಕಣೋ.
ನಡೀರಿ ಮತ್ತೆ ಹಿಂದಿಂದೆ ನೆನ್ನೆಯಿಂದ ಮಾಡೋರವರು.
ಅಲ್ಲಿ ಇಲ್ಲಿ ಹೋಯ್ತಿರ್ಬೇಕ ನೀನು.
ಈ ಹುಡುಗರು ಮಾಡ್ಬೇಕು, ನಾನು ಮಾಡ್ಲ, ನಾನು ಅವ್ರಿಗೆ ಮಾಡ್ಕೊಡ್ತೀನಿ.
ನೀನು ಮಾಡು.
ಅವ್ರು ಇನ್ನೂ ಬರ್ನೇ ಇಲ್ಲ ಆಚೆಗೆ.
ಎಲ್ಲ ದೀಪ ಇಲ್ಲ.
ಇವಾಗ ಇಲ್ಲ, ಈಗಲೇ ಕಣೆ ನಾನು ಬಂದದ್ದು.
ಇವಳನ್ನೇ ಫಸ್ಟ್ ಮಾಡ್ತೀನಿ, ವಿನುತನ್ನ. ಅಪ್ರೂಪಕ್ಕೆ ಮಾಡ್ತಾವಳೆ. ಏ ಭುವನ ಇಲ್ಲ, ವಿಡಿಯೋ ಎಲ್ಲ ಅವಳು ಮಾಡ್ಬೇಕು. ಭುವನ ಇಲ್ಲ ವೈಶು, ತಗೋ ವಿಡಿಯೋ ಮಾಡು.
ಪುನಃ ಮತ್ತೆ ಬೇರೆ ತಗೊಂಡ.
ನಮ್ಮ ಮಾವ ಶಾಸ್ತ್ರ ಮಾಡ್ತಿದ್ದಾರೆ. ಸಂಪ್ರದಾಯ ಅಂತೆ, ಫಸ್ಟು ಅವ್ರ ಗಂಡನ ಮಾಡಬೇಕಂತ. ಸೊ ಹಂಗಾಗಿ ಮಾಡ್ತಾ ಇದ್ದಾರೆ.
ಅಯ್ಯೋ ತಪ್ಪಕ್ಕೆ ಮಾಮ ಅಲ್ಲಿ ಒಂಚೂರು ಇಕ್ಕೊಂಡ್ರೆ ಮಾರಮ್ಮಂಗೆ ಇಕ್ಕೊಂಡ್ರು.
ಹಾರ ಕೊಡಿ ಮೇಡಮ್, ಆಯ್ತು. ಮುಂದೆ ಆಪೋಸಿಟ್ ಆಗಿ ಬಾ, ಬನ್ನಿ, ಆಪೋಸಿಟ್ ಆಗಿ ಹಾಕಿ.
ಫೋಟೋ ಇದ್ದೀ, ವಿಡಿಯೋ ಮಾಡ್ತಿದ್ಯಾ?
ಕೈ ಕೆಳಗಡೆ ಇಟ್ಕೊಳ್ಳಿ. ಹಾಗೆ ಇಲ್ಲಿ ನೋಡಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಮನೆ ಇಲ್ಲಿ ನೋಡ್ಬೇಕು, ಇಲ್ಲಿ ನೋಡ್ಬೇಕು.
ಒಂಚೂರು ಇನ್ನೊಂದ್ಸತಿ ದೊಡ್ಡ ಸೈಜ್ ತರಬೇಕಿತ್ತೇನೋ ಬಳೆಗಳು.
ದೀಪದ ಓಡಾಟ ಜೋರಾಗ್ಬಿಟ್ಟೈತೆ ಗೈಸ್. ಎಲ್ರಿಗೂ ಜ್ಯೂಸ್ ಕೊಟ್ಕೊಂಡು ನೆನ್ನೆಯಿಂದ ಅವಳೆ ಓಡಾಡ್ತಾವಳೆ ಎಲ್ರಿಗಿಂತ.
ಡ್ರೈ ಫ್ರೂಟ್ಸ್ ಆಗಿ
ಬೇಡ ಬೇಡ ಬಿಡಪ್ಪ.
ಕಳ್ಸಿ ನೋಡು.
ಅದಾಗೆ ಟವಲ್ ಮುದ್ರಬಿಟ್ಟು ಅವ್ಳ ಕೈ ಕೊಡು, ಟವಲ್ ಮುದ್ರು ಸ್ಕ್ರೀನ್ ಶಾಟ್ ಕಳಿಸ್ತೀನಿ ನೋಡಿ, ಕೈ ಕೊಡು.
ಅವ್ರ ಕೈ ಕೊಡಿ.
ಇದು ಬಂದು ಹಿಂಗ್ ಮಾಡಿ.
ಎಲ್ಲರ ಕೈ.
ವಿಡಿಯೋ ಮಾಡಕ್ ಹಂಗೆ ಅಮೌಂಟ್ ಕಟ್ಟಾಗತ್ತೆ 100 ರೂಪಾಯಿ.
ಮಾಡ್ತಾ. ಹಾಕು, ಅಕ್ಕಿ ಹಾಕ್ಬಿಟ್ಟು. ಓ ದಿವೀನ ಕತೆನ. ನಮ್ಮಮ್ಮ ಹೋಗಿ ಸೀರೆ ಕಾಯಕದ ಹೆಂಗಾಡ್ತಾವಳೆ.
ಅಕ್ಸತೆ ಅಷ್ಟೇ, ಅಕ್ಸತೆ ಹಾಕ್ಬಿಟ್ಟು ನಿಂತ್ಕೊಳ್ಳಿ.
ಅಂಕಲ್, ತೆಗೀರಿ ಫೋಟೋನ ಅದನ್ನ.
ನಿಂತ್ಕೊಳ್ಳಿ.
ಪೂಜಕ್ಕ, ಆಯ್ ಮಾಡು. ವಿನೋಕ.
ನಮ್ಮ ಫ್ಯಾಮಿಲಿ ಜಾರಪ್ಪ ಒಬ್ರು ಮಿಸ್.
ಹಾಗೆ ಇಲ್ಲಿ ನೋಡಿ ಮೇಡಮ್, ಎಲ್ಲ ರೆಡಿ.
ಲೇ, ಆಗಲ್ಲ ಲೇ.
ಆನಂದ ನಿಮ್ಮ
ಆಯ್ ಮಾಡು.
ನಾನು ನಮ್ಮ ಅತ್ತೆಗೆ ಈ ಥರ ರೆಡಿ ಮಾಡಿದ್ದೀನಿ ಗೈಸ್. ಯಾವ ಥರ ರೆಡಿ ಮಾಡಿದ್ದೀನಿ, ಚೆನ್ನಾಗಿ ಮಾಡಿದ್ದೀನ, ಕಾಮೆಂಟ್ ಮಾಡಿ ಗೈಸ್. ನಾವು ಊಟ ಮಾಡೋಕೆ ಬಂದಿದ್ದೀವಿ. ಎಲ್ಲರೂ ಊಟ ಮಾಡ್ತಾ ಇದ್ದೀವಿ ಇವಾಗ. ಎಲ್ಲರೂ ಮಜ್ಜಿಗೆ ಕುಡಿತವ್ರೆ ಗೈಸ್ ಮನೆ ಒಳಗೆ ಕುತ್ಕೊಂಡು.
ಅವ್ವ ಅವ್ವ, ಆಯೇನು ಆಯೇನು ಅತ್ತೆ, ಆಯ್ ಮಾಡು ಮಾಡು. ಅತ್ತೆ ಸೊಸೆ ಇಲ್ಲಿ ನೋಡ್ರಿ, ಬೇಡ.
ಸೊಸ ನೋಡಕ್ ಕೂತಾರ, ಇನ್ನೂ ಬರ್ಲಿಲ್ಲ.
ಬಂದು
ನೋಡವ.
ಬಂದು.
ಹೌದು, ನಾನು ನಿಮ್ಮ ಸೊಸೆನೇ.
ಇವಳು ನನ್ನ ಸೊಸೆ. ನನಗೆ ಮೇಕಪ್ ಮಾಡಿ ತುಂಬಾ ಚೆನ್ನಾಗಿ ಕಾಣಿಸೋ ಮಾಡಿದ್ದಾಳೆ ಇವತ್ತು. Thank you so much.
ಹಾಕೊಂಡು ಹೋಗ್ಬೇಕು ತಾನೆ ಅವೆಲ್ಲ? ನಾನು ಬೇಡ ಅಂದ್ರು, ನಾನು ಹೇಳ್ದೆ ಅವೆಲ್ಲ ಹಾಕೊಂಡು.
ನಮ್ಮ ಅತ್ತೆಯವ್ರ ತವ್ರ ಮನೆಗೆ ಹೋಗ್ತಿದ್ದಾರೆ ಗೈಸ್. ಎಲ್ಲ ಕಳ್ಸಕ್ಕೆ ಬರ್ತವ್ರೆ. ವಿನೋದಕ ಹಪ್ಪಳ ತಿನ್ನೋದ್ರಲ್ಲಿ ಬಿಸಿ ಆಗ್ಬಿಟ್ಟವ್ರೆ.
ಇಲ್ಲಿ ಕೊಡವ ಇವ್ರಿಗೆ.
ಹುಷಾರು. ಮೊಗಿ ಬಿಡು ನಂಗೆ, ನಂಗೆ ಹಂಗೆ ಹಾಕ್ಬಿಡು, ನಂಗೆ ಹಂಗೆ ಹಾಕ್ಬಿಡು. ಹ್ಞೂ, ಸಾಕು ಸಾಕು.
ಮಜ್ಜಿಗೆ ಕುಡಿತಾ ಇದ್ದೀನಿ ಗೈಸ್. ಎಲ್ಲರೂ ಮಜ್ಜಿಗೆ ಕುಡಿತವ್ರೆ. ಕುಡ್ಕೊಂಡು ಹೋಗೋದೆ ಗೈಸ್ ಮೈಸೂರಿಗೆ.
ಗೈಸ್, ಎಲ್ಲ ಮುಗಿಸ್ಕೊಂಡು ಊರಿಂದ ಬಂದ್ವಿ. ನಮ್ಮ ಅತ್ತೆ ಸೀಮಂತ ಮಾಡಿ ಅವ್ರನ್ನ ಕಲಿಸಿ ಮುಗಿಸ್ಕೊಂಡು ಫುಲ್ ಟೈರ್ಡ್ ಆಗಿಬಿಟ್ಟೈತೆ. ರೆಸ್ಟ್ ಮಾಡಿಕೊಂಡು ನಾಳೆ ಬೆಳಿಗ್ಗೆ ಕಾಲೇಜ್ ಹೋಗ್ಬೇಕು. ಇನ್ನು ತೋರ್ಸು ಆಂಟಿ, ಹೆಂಗನ್ಸ್ತು ನಿಮ್ಮ ಅತ್ತಿಗೆ? ಚೆನ್ನಾಗಿ ರೆಡಿ ಮಾಡಿದ್ದ ನಿಮ್ಮ ಅತ್ತಿಗೆ.
ನೆಕ್ಸ್ಟ್ ಒಂದು ಪಾರ್ಲರ್ ಓಪನ್ ಮಾಡಿಬಿಡೆ.
ಹ್ಞೂ, ಈಗ ಇಡಲ್ಲ ಅಂತ ಹೇಳಿದ್ದೀನಿ. ಕೊಡು.